ನಮಸ್ಕಾರ, ನನ್ನ ಹೆಸರು ತನು. ನಾನು ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಒಂದು, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು.
ಚಟುವಟಿಕೆ ಹತ್ತು ಪಾಯಿಂಟ್ ಒಂದು ಪಾಯಿಂಟ್ ಹತ್ತು ದ್ರವ ಸ್ಥಿತಿ.
ಒಂದು ಇದಕ್ಕೆ ಬೇ ಈ ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ಒಂದು ಸ್ಪ್ಯಾಚುಲಾ, ಉಪ್ಪು, beaker, glass, phone conical conical flask, ಖಾಲಿ ಬೀಕರ್ ಮತ್ತು ನೀರಿರುವ ಬೀಕರ್ ಮತ್ತು ತಂಪು ಪಾನಿ. ನಾವು ಈಗ ತಂಪು ಪಾನಿಯನ್ನು ದ್ರವಗಳಿಗೆ ತಮ್ಮ ಆಕಾರ ಇದೆ ಎಂದು ಪರೀಕ್ಷಿಸೋಣ. ನಾವು ಈ ತಂಪು ಪಾನಿಯನ್ನು ಬೀಕರ್ ಒಳಗೆ ಹಾಕಿದಾಗ ಇದು ಬೀಕರ್ನ ಸ್ಥಿತಿ.
ಆಕಾರವನ್ನು ಪಡೆದುಕೊಳ್ಳುತ್ತದೆ.
ಈಗ ಕೋನಿಕಲ್ ಫ್ಲಾಸ್ಕ್ನಲ್ಲಿ ಹಾಕೋಣ. ಇದು ಸಹ ಕೋನಿಕಲ್ ಫ್ಲಾಸ್ಕ್ ಆಕಾರವನ್ನು ಹೊಂದಿದೆ. ಈಗ ಗ್ಲಾಸ್ನಲ್ಲಿ ಹಾಕೋಣ. ಈಗ ಗ್ಲಾಸ್ನ ಆಕಾರವನ್ನು ಹೊಂದಿದೆ. ಈಗ ಚಿಕ್ಕ ಬೀಕರ್ನಲ್ಲಿ ಹಾಕೋಣ. ಈಗ ಚಿಕ್ಕ ಬೀಕರ್ನ ಆಕಾರವನ್ನು ಹೊಂದಿದೆ. ದ್ರವಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ. ಈಗ ತಂಪು ಪಾನೀಯನ್ನು ನೀರಿನ ನೀರನ್ನು ತಂಪು ಪಾನೀಯೊಳಗೆ ಸೇರಿಸೋಣ.
ತಂಪು ಪಾನೀಯವು ನೀರಿನ ಜೊತೆಗೆ ಬೆರೆಯುತ್ತಿದೆ.
ಉಪ್ಪನ್ನು ನೀರಿನೊಂದಿಗೆ ಮಿಶ್ರಿಸೋಣ. ಇದು ಚೆನ್ನಾಗಿ ಕಲಕಿದಾಗ ಇದು ಸಹ ಕರಗುತ್ತದೆ.
ಪಾನೀಯದಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನೋಡೋಣ.
ತಂಪು ಪಾನೀಯ ಜೊತೆ ಸಹ ಮಿಶ್ರಣವಾಗಿದೆ. ಇದರಿಂದ ನಾವು ಏನು ತಿಳಿಯಬಹುದೆಂದರೆ ದ್ರವಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ ಹಾಗೂ ಹಾಗೂ ದ್ರವ ದ್ರವಗಳು ಮಿಶ್ರಣಗೊಳ್ಳುತ್ತವೆ ಎಂದು ತಿಳಿಯಬಹುದು. ಘನಗಳು ಸಹ ಮಿಶ್ರಣ ಹೊಂದುತ್ತವೆ ಎಂದು ತಿಳಿಯಬಹುದು. ಧನ್ಯವಾದಗಳು.
ಧನ್ಯವಾದ.